ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಸಂಡೇ ವ್ಲಾಗ್ ಇದು. ಇದು ಹಳ್ಳಿಯಿಂದ ಅತ್ತೆ ಏನೇನು ಕಟ್ ಕಳ್ಸವ್ರಂತ ನೋಡ್ತಾ ಇದ್ದೀರಲ್ಲ. ಸೊಪ್ಪು ಮತ್ತು ಪಪ್ಪಾಯ, ರಾಗಿ ಹಸಿಟ್ಟು, ಮಕ್ಳಿಗೆ ತಿಂಡಿ, ಆಮೇಲೆ ತೊಗರಿಬೇಳೆ, ಎಲ್ಲ ಥರ ತೆಂಗಿನಕಾಯಿ ಎಲ್ಲ ಹಳ್ಳಿಯಿಂದ ಕಟ್ ಕಳಿಸ್ತಾರೆ ಅತ್ತೆ. ಯಾಕಂದರೆ ಕಣ ಇಲ್ಲಿ ಸಿಟಿಯಲ್ಲಿ ಇವೆಲ್ಲ ಕೊಂಡ್ಕೊಂಡು ತಿನ್ನೋಕೆ ಸ್ವಲ್ಪ ಕಷ್ಟ ಅನಿಸ್ತೈತೆ, ಎಲ್ಲ ಕಾಸು ಕೊಟ್ಟು ತಗೋಬೇಕು ಅಂತ. ಹಾಗಾಗಿ ಊರಿಂದ ಎಲ್ಲನೂ ಕಟ್ ಕಳಿಸ್ತಾರೆ. ನಾವಿರೋದು ಬಂದು ಆನೇಕಲ್ಲಲ್ಲಿ, ನಮ್ಮ ಊರು ಬಂದು ಆನೇಕಲ್ಲು, ನಾವು ಆನೇಕಲ್ಲಲ್ಲಿ ಇರೋದು. ಹಾಗಾಗಿ ಅಲ್ಲಿ ಸ್ವಲ್ಪ ಕಾಸ್ಟ್ಲಿನೇ, ಎಲ್ಲನೂ ಕಾಸು ಕೊಟ್ಟು ತೊಗೋಬೇಕು. ಕರಿಬೇವು ಸೊಪ್ಪೆಲ್ಲ ಹಳ್ಳಿ ಕಡೆ ಏನೇನು ಸಿಗ್ತೈತೋ ಅವೆಲ್ಲ ತೆಗ್ದು ಎತ್ಕೊಬಂದು ಕಟ್ ಕಳಿಸಿದ್ದಾರೆ ನಮಗೆ. ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ ಅತ್ತೆ. ಊರಿಂದ ಹೆಣ್ಣು ಮೊಮ್ಮಕ್ಳಿಗೋಸ್ಕರ ತಿಂಡಿ ಅವೆಲ್ಲ ಸ್ವಲ್ಪ ಕಳಿಸ್ತಾರೆ. ತೆಂಗಿನಕಾಯಿ ಮತ್ತು ಪಪ್ಪಾಯ, ಬಾಕ್ಸ್ಗಳ್ಕ ಫ್ರೂಟ್ಸು ಎಲ್ಲನೂ, ಮೊಸರು ಅವೆಲ್ಲನೂ. ಊರಲ್ಲಿ ಮೊಸರು ಮಾಡ್ತಾರೆ ಜಾಸ್ತಿ, ಹಾಗಾಗಿ ಮೊಸರು ಸ್ವಲ್ಪ ಬೇಕಾಗಿತ್ತು ಅಂತ ಹೇಳಿದ್ರಿ. ಮೊಸರು ಒಂದು ಚಿಕ್ಕ ಬಾಕ್ಸಲ್ಲಿ ಕಳಿಸಿದ್ರು. ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ. ಅದಾದಮೇಲೆ ತಿಂಡಿ ಏನೇನು ಕಳ್ಸವ್ರೆ ಅಂತ ನೋಡಿಸ್ತೀನಿ ಬನ್ನಿ. ಇಷ್ಟು ತಿಂಡಿ ಕಳಿಸ್ತಾರೆ ಮೊಮ್ಮಕ್ಳಿಗಂತ. ಮತ್ತು ಸ್ವಲ್ಪ ಹಸಿಟ್ಟು, ರಾಗಿ ಹಸಿಟ್ಟು, ಮೊಸರು, ಫ್ರೆಶ್ ಆಗಿರೋ ಮೊಸರು ಇವೆಲ್ಲನೂ ಕಳಿಸಿದ್ರು ಅತ್ತೆ ಊರಿಂದ. ಇವೆಲ್ಲನೂ ನಾವು ಹೊರಗಡೆ ತಗೋಬೇಕಂದ್ರೆ ಸ್ವಲ್ಪ ಕಾಸು ಜಾಸ್ತಿ ಆಯ್ತದೆ. ಒಬ್ಬರೇ ದುಡಿಯೋದು ಅನ್ನೋ ಕಾರಣಕ್ಕೋಸ್ಕರ ಅತ್ತೆ ಸ್ವಲ್ಪ ಜಾಸ್ತಿನೇ ಹೆಲ್ಪ್ ಮಾಡ್ತಾರೆ. ಅದಾದಮೇಲೆ ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಸ್ಪೆಷಲ್ಲು ಮಟನ್ನು, ಕುರಿ ಮಟನ್ ಸಾರು. ಇದು ಅರ್ಧ ಕೆ ಜಿ ಆಗಷ್ಟು ಮಟನ್ ತೊಗೊಬಂದಿದ್ರಿ. ಮಟನ್ ತೊಗೊಬಂದು ಮಟನ್ ಸಾಂಬಾರು, ನನ್ನ ಮಗನಿಗೆ ಮಟನ್ ಅಂದರೆ ಇಷ್ಟ. ಸಣ್ಣ ಸ್ಯಾಟರ್ಡೇನೇ ಯಾವಾಗಲೂ ಹೇಳ್ತಾನೆ ಮಟನ್ ಬೇಕು ಪಪ್ಪ ಅಂತ. ಹಂಗಾಗಿ ಸಂಡೇನೇ ಬೆಳಗ್ಗೆ ಟಿಫನ್ಗೆ ಮಾಡಿಲ್ಲ, ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ರಿ ನಾವು. ಮಧ್ಯಾಹ್ನ ಮಟನ್ ಸಾರು ಮುದ್ದೆ ರೈಸು ಮಾಡ್ಕೊಂಡ್ರಿ. ಸ ಮಟನ್ ಇಲ್ಲಾಂದರೆ ಭಾನುವಾರ ಮುಗಿಯೋದೇ ಇಲ್ಲ ನಮ್ಮ ಮನೇಲಿ, ಆ ಥರ. ಏನು ರಾಗಿ ಮುದ್ದೆ ಮಾಡ್ಕೊಂಡು ಮುದ್ದೆ ದೋಸೆ ಕಾಂಬಿ ಕಾಂಬಿನೇಷನ್ ಚೆನ್ನಾಗಿರ್ತೈತೆ. ಹಾಗೆ ನನ್ನ ಮಟನ್ ಸಾಂಬಾರು ರೆಸಿಪಿ ನನ್ನ ಚಾನಲ್ ಹಾಕಿದ್ದೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ. ಯಾವುದೇ ರೀತಿ ಬೇರೆ ಥರ ಮಸಾಲೆ ಆ್ಯಡ್ ಮಾಡಲ್ಲ, ಬರೀ ಮನೇಲೇ ಮಾಡಿರೋಂಥ ಮಸಾಲೆ ಆ್ಯಡ್ ಮಾಡಿ ಮಟನ್ ಸಾರು ಮುದ್ದೆ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಇರ್ತೈತೆ. ಯಾಕಂದರೆ ಮಟನ್ ಸಾರು ಮುದ್ದೆ ಯಾರಿಗೂ ಇಷ್ಟ ಆಗಲ್ಲ, ನನಗೂ ಕೂಡ ಅದೇ ಥರ ಇಷ್ಟ. ನನ್ನ ಮಗನ ಫೇವ್ರೇಟ್ ಅಂತಲೇ ಹೇಳ್ಬೋದು ಮಟನ್ ಸಾರು ಮುದ್ದೆ. ಅದಾದಮೇಲೆ ಇವತ್ತು ನಾವು ಅಕ್ಕ ಅವ್ರ ಮನೆ ಕಟ್ತಾ ಅವ್ರೆ, ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿ ಪೆಟ್ರೋಲು ಹಾಕ್ಸ್ಕೊಂಡು ಹೋಗೋಣ ಅಂತ ಹಸ್ಬೆಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ತವ್ರೆ. ನಾನು ನನ್ನ ಮಗಳು ನಿಂತ್ಕೊಂಡಿದ್ರಿ. ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗೆ ಸೀದಾ ಊರ ಕಡೆ ಹೋದ್ರಿ. ಊರಿಗೆ ಹೋಗಿ ಊರಿಂದ ನಾವಿವಾಗ ಸೈಟ್ ಹತ್ರ ಹೋಗ್ತಾಯಿದ್ದೀವಿ.
ನನ್ನ ಮಗನೂ ಎಲ್ಲರೂ ಹೋಗ್ಬಿಟ್ರು, ಫಾಸ್ಟಾಗಿ ಹೋಗು ಫಾಸ್ಟಾಗಿ ಹೋಗು ಅಂತ ನಮ್ಮ ಅಕ್ಕನ ಮಗನ ಕೇಳ್ತಾವನೆ. ಇನ್ನು ಮಾವ ನಮ್ಮ ಅಕ್ಕ ಎಲ್ಲ ಗಾಡಿಯಲ್ಲಿ ಬರ್ತಾವ್ರೆ, ಪಕ್ಕೂರಲ್ಲೇ ಸೈಟ್ ಇರೋದು. ಹಾಗಾಗಿ ಅವರು ಫಾಸ್ಟಾಗಿ ನಡಿ ಅಂತ ಹೇಳ್ತಾ ಇದ್ದಾನೆ. ಫಾಸ್ಟಾಗಿ ಹೋಗಿ ಪಾಪ ಒಬ್ಬರಲ್ಲಿ ಬಿದ್ದರು, ಬೇಜಾರು ಅನಿಸ್ತು. ಅಲ್ಲಿ ಗಾಡಿಯಲ್ಲಿ ಬೇರೆ ಒಬ್ಬರು ಬಿದ್ದರು, ಸ್ವಲ್ಪ ಬೇಜಾರಾಯಿತು. ಅದಾದಮೇಲೆ ಫಾಸ್ಟಾಗಿ ಹೋಗ್ಬಾರ್ದು, ಸ್ವಲ್ಪ ಸ್ಲೋಗನೇ ಹೋಗೋಣ ಅಂತ ಹೋಗಿ ಸೈಟ್ ಹತ್ರ, ಇದು ಸೈಟು, ಸೈಟ್ ಹತ್ರ ಎಲ್ಲ ಪೂಜೆ ಮಾಡಿದರು ಆಲ್ರೆಡಿ. ಪಿತೃಪಕ್ಷ ಬಂದುಬಿಡ್ತೈತೆ ಅಂತ ಅದಕ್ಕೆ ಮುಂಚೆನೇ ಪೂಜೆ ಮಾಡಿದರು. ಎಲ್ಲ ಹಳೆದು ಇವತ್ತು ಪ್ಲ್ಯಾನಿಂಗ್ ಹಾಕಿ ಪ್ಲ್ಯಾನಿಂಗ್ ಮಾಡ್ತಾಯಿದ್ದಾರೆ, ಯಾವ್ಯಾವುದು ಎಲ್ಲೆಲ್ಲಿ ಬರುತ್ತೆ ಅಂತ. ಅದಾದಮೇಲೆ ಕಾಲಮ್ಸ್ಗಳು ಹಾಕಬೇಕು, ಅದಕ್ಕೆ ಅಳತೆ ಮಾಡಿ ಎಲ್ಲ ಕಲ್ಲು ಹಾಕ್ಬಿಟ್ಟು ಮಾರ್ಕ್ ಹಾಕ್ಬಿಟ್ಟು ಬರೋಕ್ಕೆ ಹೋಗಿದ್ದೀವಿ ನಾವು ಕೂಡ. ಎಲ್ಲೆಲ್ಲಿ ಏನೇನು ಬರ್ತದೆ ಪ್ಲ್ಯಾನಿಂಗು, ಬನ್ನಿ ಅಂತ ನಮ್ಮ ಮಾವ ಅಕ್ಕ ಕರೆದಿದ್ರು. ಇಲ್ಲಿ ಈ ಥರ ಬರ್ತೈತೆ. ಅದಾದಮೇಲೆ ಎಲ್ಲ ಮುಗೀತು, ಪ್ಲ್ಯಾನಿಂಗೆಲ್ಲ ಹಾಕಿ ಇಂಜಿನಿಯರೆಲ್ಲ ಬಂದಿದ್ದರು, ಎಲ್ಲ ಮುಗೀತು. ನಾನು ನನ್ನ ಅಕ್ಕನ ಮಗ ಲಾಸ್ಟಲ್ಲಿ ನಮ್ಮ ಅಕ್ಕನ ಮಗ ಹಿಂದೆ ಬರ್ತಾನೆ, ನಮ್ಮ ಚಿಕ್ಕವನು. ಅದಾದಮೇಲೆ ರೋಡ್ ಮೈನ್ ರೋಡ್ಗೂ ಸೈಟ್ಗೂ ಇಷ್ಟೇ ಡಿಫ್ರೆಂಟ್ ಇರೋದು. ಹೊಸೂರು ಮೈನ್ ರೋಡ್ ಇದು ನಮ್ಗೆ ಹತ್ರ ಆಗುತ್ತೆ ನಮ್ಮ ಆನೇಕಲ್ಲಿಂದ ನಮ್ಮ ಅಕ್ಕ ಮನೆಗೆ. ಫಸ್ಟೂ ಸ್ವಲ್ಪ ಒಂದು ಐದು ಕಿಲೋಮೀಟ್ರ್ ಹೆಚ್ಚು ಕಡಿಮೆ, ಫಸ್ಟ್ ಇದ್ದಿದ್ದು ಊರಿಗೂ ಈ ಊರಿಗೂ ಐದು ಕಿಲೋಮೀಟ್ರ್ ಹೆಚ್ಚು ಕಡಿಮೆ, ಐದು ಕಿಲೋಮೀಟ್ರ್ ನಮ್ಗೆ ಹತ್ರ ಆಗುತ್ತೆ ಇದು. ಇದು ಬಂದು ಹೊಸೂರು ಮೈನ್ ರೋಡಲ್ಲಿ ಇದು ತುಂಬ ಚೆನ್ನಾಗಿದೆ ಏರಿಯಾ ಇದೆ. ಮೆಗಾ ರಬ್ಬರ್ ಕಂಪ್ನಿ ಇದು. ಫ್ಯಾಕ್ಟ್ರಿಗೂ ಮನೆಗೂ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ, ಸ್ವಲ್ಪ ಹತ್ರನೇ. ನೋಡ್ತಾ ಇದ್ರಲ್ಲ ನೀವು ಕೂಡ ಇವಾಗ. ಅದಾದಮೇಲೆ ಹೋಗಿ ಎಲ್ಲ ಆದಮೇಲೆ ಇಂಜಿನಿಯರ್ ಹತ್ರ ಎಲ್ಲ ಮಾತಾಡಿ, ನಾವು ಸ್ವಲ್ಪ ಮಿಸ್ತ್ರಿ ಹತ್ರ ಮಾತಾಡಬೇಕಾಗಿತ್ತು, ಪ್ಲ್ಯಾನಿಂಗ್ ಎಲ್ಲ ಹಾಕ್ಸಿ ಸ್ವಲ್ಪ ಟೀ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಟೀ ಕುಡ್ಬಿಟ್ಟು ಸೀದಾ ಊರ ಕಡೆ ಬಂದ್ವಿ. ಊರ ಕಡೆ ಬರೋಷ್ಟರೊಳಗೆ ಗಣೇಶ ಎಲ್ಲ ಬಿಡ್ತಾಯಿದ್ರು ನಮ್ಮೂರಲ್ಲಿ. ಗಣೇಶ ಅವೆಲ್ಲ ವಿಡಿಯೋ ಮಾಡ್ಕೊಂಡು ರೋಡಲ್ಲಿ. ಅದಾದಮೇಲೆ ನಾವು ಸ್ವಲ್ಪ ಪೇಟೆ ಒಳಗೆ ಹೋಗ್ಬೇಕಾಗಿತ್ತು, ನಮ್ಮ ಮನೆ ಕಲ್ಲಿ ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು. ಮಾರ್ಕೆಟ್ಗೆ ಹೋಗಿ ಮಕ್ಳಿಗೆ ಫ್ರೂಟ್ಸ್ ಅವೆಲ್ಲ ಬೇಕು ಅಂತ ಸ್ಕೂಲ್ಗೆ ಹೋಗ್ತಾ ಇದ್ದ ಕಡೆ ಗಣೇಶ ವಿಸರ್ಜನೆ ಮಾಡೋಕ್ಕೆ ಹೋಗ್ತಾಯಿದ್ವು. ಅಲ್ಲಿ ಡ್ಯಾನ್ಸ್ ಆಡ್ತಾಯಿದ್ರು. ನನ್ನ ಮಗನಿಗೆ ಡಿ ಜೆ ಸಾಂಗ್ಸ್ ಕೇಳಿದ್ರೆ ಡ್ಯಾನ್ಸ್ ಆಡಬೇಕಂತ ಆಸೆ, ಬಟ್ ಟೈಮ್ ಇದ್ದಿರಲಿಲ್ಲ. ಹಂಗಾಗಿ ಮಾರ್ಕೆಟ್ಗೆ ಹೋಗೋಣ ಅಂತ ಮಾರ್ಕೆಟ್ಗೆ ಹೋಗಿ ನಾವು ಕೂಡ ಹಣ್ಣುಗಳು ತರಕಾರಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತ ಬರ್ತಾಯಿದ್ದೀವಿ. ಇನ್ನು ಅದಾದಮೇಲೆ ನನ್ನ ಮಕ್ಳಿಗೆ ಸ್ವಲ್ಪ ಉಂಡಿ ಬೇಕಾಗಿತ್ತು, ಕಾಸು ಸೇವಿಂಗ್ ಮಾಡ್ತಾರೆ. ಬಟ್ ಈ ಸರಿ ಕಾಸು ಸೇವಿಂಗ್ ಮಾಡಿರೋದ್ರಲ್ಲಿ ನಾವು ಬೇರೆದಕ್ಕೆ ಯೂಸ್ ಮಾಡ್ಕೊಂಡ್ರಿ, ಬಟ್ ಹೇಳ್ಕೊ ಹೇಳೋಕ್ಕಾಗಲ್ಲ ಅದು. ಇವಾಗ ನನ್ನ ಮಕ್ಕಳು ಏನು ಮಾಡ್ತಾರಂತ ನೋಡಿರಿ, ಹುಂಡಿ ತಗೊಳೋ ಗಂಟ ಬಿಟ್ಟಿಲ್ಲ, ಟ್ವೆಂಟಿ ಡೇಸಿಂದ ಹಿಡಿದ್ಬಿಟ್ಟಿದ್ರು ಹುಂಡಿ ಬೇಕು ಅಂತ. ಅದಾದಮೇಲೆ ನನ್ನ ಮಕ್ಳಿಗೆ ಹುಂಡಿ ತಗೊಂಡು ಸೀದಾ ಮನೆ ಕಡೆ ಬಂದ್ರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮಾರ್ಕೆಟ್ ನಮ್ಮೂರಲ್ಲಿ ಈ ಥರ ಇತ್ತು ನೈಟು. ಅದಾದಮೇಲೆ ನೈಟ್ ಗ್ರಹಣ ಐತೆ ಅಂತ ಹೇಳಿ ಬೇಗನೆ ಊಟ ಮಾಡಬೇಕಂತ ಬೇಗ ಊಟ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ನೈಟ್ ಮೂನು ಈ ಥರ ಇತ್ತು. ಸಂಜೆ ಒಂದು ಸೆವೆನ್ ತರ್ಟಿ ಆಗಿತ್ತು. ಸೆವೆನ್ ತರ್ಟಿಗೆ ಮೂನ್ ಈ ಥರ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು ನೀವು ಕೂಡ ಸ್ಟ್ರೈಟು. ಬೆಳಗ್ಗೆ ಹೂವು ಬೇಕಾಗಿತ್ತು, ಹಾಗೆ ಹೂವು ತಗೊಂಡು, ಹಬ್ಬ ಇಲ್ಲ ಏನಿಲ್ಲ ಆದರೂ ಹೂವು ರೇಟ್ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಹೂವು ಬೇಕೇ ಬೇಕು. ಹೂವು ಹಣ್ಣು ಎಲ್ಲ ತಗೊಂಡು ಸೀದಾ ಮನೆ ಕಡೆ ಬಂದ್ವಿ. ನೋಡ್ತಾ ಇರ್ಬೋದು ಮೂನ್ ಯಾವ ಥರ ಇದೆ ಅಂತ. ಬಟ್ ಲೈಟು ಲೈಟ್ ಮೇಲ್ಗಡೆ ಇರೋದು ಮೂನ್, ಯಾವುದೇ ರೀತಿ ಮನೆ ಮೇಲೆ ಹಾಕಿರೋ ಲೈಟ್ ಅಲ್ಲ ಅದು. ಬ್ಲೂ ಟೈಪಲ್ಲಿ ಇರೋದು ಅದು, ಅಂಗಡಿಯಲ್ಲಿ ಹಾಕಿರುವಂಥ ಇದು. ನೋಡ್ರಿ ಯಾವ ಥರ ಇದೆ ಮೂನು. ನಾವು ಯಾವ ಕಡೆ ಹೋದರೂ ಆ ಕಡೆ ಬರ್ತೈತೆ. ನನ್ನ ಮಕ್ಳಿಗೆ ತುಂಬ ಇಷ್ಟ ಅದು ವಿಡಿಯೋ ಮಾಡು ಅಂತ ಹೇಳ್ತಾಯಿದ್ರು. ಹಂಗಾಗಿ ವ್ಲಾಗ್ ಮಾಡೋಣ ಅದ್ರ ಕಂಟಿನ್ಯೂ ಅಂತ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇತ್ತೀಚೆಗಂತೂ ವ್ಯೂಸ್ ತುಂಬಾ ಆಗಿಬಿಟ್ಟಿದೆ. ವ್ಲಾಗ್ ಹಾಕೋಕ್ಕೆ ಬೇಜಾರು ಅನಿಸ್ತದೆ. ನಿಮ್ಮ ಸಪೋರ್ಟ್ ತುಂಬಾ ಬೇಕು. Thank you for watching.